ನಾವುಗಳು ಒಂದ್ಸಾರಿ ಕೂತು ಯೋಚನೆ ಮಾಡಿ. ಇವತ್ತಿನ ದಿವಸ ಬಹಳ ಪ್ರಮುಖ ಪದಾಧಿಕಾರಿಗಳು ಮತ್ತೆ ಹಿರಿಯರು ನೀವು ಇಲ್ಲಿ ಆಗಮಿಸಿದರು. ಈ ಬರುವಂತ ಚುನಾವಣೆಗಳಲ್ಲಿ ಜನರಿಗೆ ಮಂದಟ್ಟು ಮಾಡಿಕೊಡುವಂತ ಕೆಲಸವನ್ನ ನಿಮ್ಮಿಂದ ಆಗಬೇಕು. ನೀವು ಒಂದ್ಸಾರಿ ಕೂತು ಯೋಚನೆ ಮಾಡಿದ್ರೆ, ಈಗ ಫ್ರೀ ಕರೆಂಟ್ ಕೊಡ್ತಾ ಇದ್ದಾರೆ. ಆ ಇನ್ನೂರು ಯೂನಿಟ್ ಫ್ರೀ ಕರೆಂಟ್ ಕೊಡುವಂತ ಸಂದರ್ಭದಲ್ಲಿ ನೀವು ಯಾರು ಕರೆಂಟ್ನ ಪವರ್ಗೆ ದುಡ್ಡು ಕಟ್ತಾ ಇದ್ರಿ, ಇವ್ರು ಕೊಡಕ್ ಮುಂಚೆ ಎಷ್ಟು ಹಣ ಇತ್ತು, ಇವತ್ತಿನ ದಿವಸ ಎಷ್ಟು ಹಣ ಕಟ್ತಾ ಇದ್ದೀರಿ ಅನ್ನೋಂಥದ್ನ, ಅವತ್ತು ನೀವು ಒಂದ್ ಸಾವಿರ ರೂಪಾಯಿ ಕಟ್ತಾ ಇದ್ರೆ ಈ ಫ್ರೀ ಕರೆಂಟ್ ಕೊಡಕ್ ಶುರು ಆದ್ಮೇಲೆ ಎರಡ್ ಸಾವಿರ ರೂಪಾಯಿನ ಕಟ್ತಾ ಇದ್ವಿ. ನೀವೇ ಒಂದ್ಸಾರಿ ಯೋಚನೆ ಮಾಡಿ. ಮೊನ್ನೆ ಒಂದ್ ಪ್ಲಾನ್ ಅಪ್ರೂವಲ್ಗೆ ಅಂತೇಳಿ ಒಂದ್ ಬಿಲ್ಡಿಂಗ್ಗೆ ಪ್ಲಾನ್ ಅಪ್ರೂವಲ್ ಅಂತ ಕೇಳಿದ್ರು. ಮೈಸೂರಿನಲ್ಲಿ ಒಂದು ವಿದ್ಯಾಸಂಸ್ಥೆಗೆ ಒಂದು ಕೋಟಿ ರೂಪಾಯಿನ ಬಿಲ್ಡಿಂಗ್ ಪ್ಲಾನ್ಗೆ ಫೀಸ್ನ ಕಾರ್ಪೊರೇಷನ್ ಇಂದ ಹಾಕಿದ್ದಾರೆ. ದಯಮಾಡಿ ಜನರಿಗೆ ಮಂದಟ್ಟು ಮಾಡಿಕೊಡುವಂತದ್ದನ್ನ ಮಾಡಿ. ಒಂದ್ ಸ್ಟಾಂಪ್ ಪೇಪರ್ ಒಂದ್ ಸಾವಿರ ರೂಪಾಯಿ ನೂರು ರೂಪಾಯಿ ಇತ್ತು ಪಾರ್ಟಿಷನ್ಗೆ, ಒಂದ್ ಸಾವಿರ ರೂಪಾಯಿ ಆಗೈತೆ. ರೈತರ ವಿದ್ಯುತ್ ಟಿ ಸಿ ಕುಮಾರಣ್ಣವರು ಇದ್ದಂತ ಸಂದರ್ಭದಲ್ಲಿ ಫ್ರೀ ಕೊಡ್ತಿದ್ರು, ಎರಡೂವರೆ ಲಕ್ಷ ರೂಪಾಯಿ ಕಟ್ಟಬೇಕು. ಪ್ರತಿಯೊಂದು ರೇಟು ಕೂಡ ಈ ಎರಡ್ ಸಾವಿರ ರೂಪಾಯಿಗೋಸ್ಕರ ಫ್ರೀ ಬಸ್ಗೋಸ್ಕರ ಯಾರು ಸಾರ್ವಜನಿಕರಿದ್ದೀವಿ ಅವ್ರನ್ನ ಸುಲಿಗೆ ಮಾಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮೊನ್ನೆ ರಾಮಲಿಂಗಾರೆಡ್ಡಿ ಅವರು ಹೇಳೋರು, ಹಿಂದೆ ಬಿಜೆಪಿಯವರು ಮಾಡಿದ್ದಂತ ಸಾಲಕ್ಕೋಸ್ಕರ ಈಗ ನಾವು ಹದಿನೈದು ಪರ್ಸೆಂಟ್ ಅನ್ನ ಹೆಚ್ಚು ಮಾಡ್ತಾ ಇದ್ದೀವಿ ಅಂತ. ಅಲ್ಲಿಗೆ ನೀವು ಸಾಲ ಮಾಡ್ತಾ ಇದ್ದೀರಲ್ಲ ಈಗ ಅರವತ್ ಸಾವಿರ ಕೋಟಿನ, ಅದಕ್ಕೆ ಮುಂದೆ ಬರುವಂತ ಸರ್ಕಾರ ಎಷ್ಟು ಹೆಚ್ಚು ಮಾಡಬೇಕು ಅನ್ನುವಂಥದ್ನ ಅವರೇ ಉತ್ತರ ಹೇಳ್ಬೇಕು ನಮ್ಗಿನ್ನ. ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡೋದು. ಇವತ್ತು ಡಿ ಸಿ ಸಿ ಬ್ಯಾಂಕ್ ನಮ್ಮ ಹರೀಶ್ ಅಧ್ಯಕ್ಷ ಆಗಿದ್ರು. ಮೈಸೂರು ಜಿಲ್ಲೆ ಒಂದಕ್ಕೆ ಮುನ್ನೂರು ಕೋಟಿ ರೂಪಾಯಿ ಸಾಲ ಕೊಡ್ತಿದ್ರು. ಈಗ ನೂರ ಅರವತ್ತೊಂಬತ್ತು ಕೋಟಿನ ಕಮ್ಮಿ ಮಾಡೋರು, ಕೊಡಕ್ಕಾಯ್ತಾ ಇಲ್ಲ. ಇವತ್ತು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಯ್ತು. ರೈತರಿಗೆ ನೀವು ರೆಗ್ಯುಲರ್ ಕೊಟ್ಟಿದ್ದ ಸಾಲನೇ ಕೊಡಕ್ಕಾಯ್ತಾ ಇಲ್ವಲ್ಲ, ಪ್ರತಿ ವರ್ಷ ಹೆಚ್ಚು ಮಾಡ್ಕೊಂಡು ಹೋಗ್ಬೇಕು, ಇರೋಂಥದ್ನ ಕಮ್ಮಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ನಾವು ಪುಸ್ತಕ ಓದ್ತಿದ್ದ ಕಾಲೇಜ್ ಟೈಮಲ್ಲಿ ಎಮರ್ಜೆನ್ಸಿ ಅಂತ, ಎಮರ್ಜೆನ್ಸಿ ಸರ್ಕಾರ ಅಂತ ಇವತ್ತು ನೆನಪಾಗ್ತಾ ಇದೆ. ಯಾರಾದ್ರೂ ಇವ್ರ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಒಂದು ಕೇಸು.
ಒಬ್ಬ ಲೀಡರ್ನ ಅರೆಸ್ಟ್ ಮಾಡಿ ಒಳಗ್ ಕರ್ಕೊಂಡು ಹೋದಾಗ ಶಾಸಕರು, ಅವ್ರ ಪಕ್ಷದ ಶಾಸಕರು ಮತ್ತೆ ಲೀಡರ್ಗಳು ಹೋಗಿ ಅವ್ರ ಪರವಾಗಿ ಕೂತ್ ಮಾತಾಡಿದ್ರೆ ಒಬ್ಬ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡುವಂತ, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡುವಂತ ನೀಚ ಕೆಲಸಕ್ಕೆ ಇಳಿತಾ ಇದೀರಲ್ಲ, ನೀವೇನ್ ಮಾಡ್ಬೇಕು ಅಂತಿದ್ದೀರಾ? ಇನ್ನೆಲ್ಲ ಒಂದ್ ಕಡೆ ಜಾರ್ಜ್ ಅವ್ರು ಮಾತಾಡ್ತಾ ಇರ್ತಾರೆ, ಯಾವ್ದೋ ಒಂದ್ ಸಭೆನಲ್ಲಿ ಕರೆದು ಕಾರ್ಯಕ್ರಮದ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ನೀವು ನಿಮ್ ಪಕ್ಷ ಹೋಳ್ತಾ ಕೂತ್ಕೊಂಡ್ರೆ ಯಾರೋ ಒಬ್ರು ಬುದ್ಧಿವಂತ ಪ್ರಶ್ನೆ ಮಾಡಿದ್ರು, ಅದಕ್ಕೋಸ್ಕರ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ರೆ ನಿಮ್ಮ ಹತ್ರ ಹೆಂಗ್ ಕೆಲಸ ಮಾಡ್ಬೇಕು? ಇದನ್ನ ಜನರಿಗೆ ನಾವೆಲ್ಲರೂ ಮನದಟ್ಟು ಮಾಡ್ಬೇಕು. ನಮ್ಮ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರ ನೀವು ನೋಡ್ತಾ ಇದ್ದೀರಿ, ಬರೀ ಕೇಸ್ ಹಾಕ್ಸದೆ. ಕೇಸ್ ಹಾಕದ್ ಬಿಟ್ರೆ ಲೀಡರ್ಗಳನ್ನ ಹೆದರ್ಸುವಂತ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ನಾಲ್ಕೈದು ದಿವಸದಿಂದ ಪತ್ರಿಕೆಯಲ್ಲಿ ಅಸಹ್ಯ ಆಯ್ತದೆ. ಈ ನರ್ಮ್ ಯೋಜನೆಯಲ್ಲಿ ಕುಮಾರಣ್ಣವ್ರು ಮುಖ್ಯಮಂತ್ರಿ ಆಗಿದ್ರು ಎರಡ್ ಸಾವಿರದ ಆರು, ಎರಡ್ ಸಾವಿರ ಕೋಟಿ ಕೊಟ್ಟಿದ್ದು, ಆ ಎರಡ್ ಸಾವಿರ ಕೋಟಿ ಮೈಸೂರಿಗೆ. ಇವತ್ತು ಮೈಸೂರಿನ ಸ್ಲಮ್ ಇದಾವಲ್ಲ, ಅವೆಲ್ಲವೂ ನವೀಕರಣ ಆಗಿ ಹೊಸ ಮನೆಗಳಾಗಿದ್ದಾವೆ ಅಂತ ಹೇಳಿದ್ರೆ ಅದು ಕುಮಾರಣ್ಣವ್ರು ಕೊಟ್ಟಂತ ಕೊಡುಗೆ ಎರಡು ಸಾವಿರ ಕೋಟಿ. ಅವರೇನ್ ಮೈಸೂರು ಮುಖ್ಯಮಂತ್ರಿನ? ಮೈಸೂರಿನಿಂದ ಗೆದ್ದೋಗಿದ್ರ? ನೀವು ಎರಡು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ ಸ್ವಾಮಿ. ಕುಮಾರಣ್ಣವ್ರು ಇದ್ದಿದ್ದು ಇಪ್ಪತ್ತು ತಿಂಗಳು ಇನ್ನೊಂದು ಪಕ್ಷದ ಜೊತೆ. ಇವತ್ತು ಕೆ ಆರ್ ಎಸ್ ರಸ್ತೆ, ಪ್ರಿನ್ಸ್ ರಸ್ತೆ, ಅದರದ್ದೇ ಆದಂತ ಕೊಡುಗೆ ಇತ್ತು ಅದಕ್ಕೆ. ಇಬ್ರು ಹೆಣ್ಮಕ್ಳು ಮಹಾರಾಜರ ವಂಶದವರು ಸತ್ತೋಗಿದ್ದಾರೆ. ಆ ನೆನಪಿಗೋಸ್ಕರ ಅವರು ಆ ಒಂದು ಕ್ಷಯರೋಗದ ಹಾಸ್ಪಿಟಲ್ನ ನೂರು ಎಕರೆನ ಕೊಟ್ಟು ಆ ರಸ್ತೆನಲ್ಲಿ ಆಕಾಶವಾಣಿ, ಮತ್ತೆ ಈ ಕಡೆ ಹಾಸ್ಪಿಟ್ಲು, ಮತ್ತೆ ಎಲ್ಲವೂ ಮಹಾರಾಜರು ಮಹಾರಾಣಿಯರು ಕೊಟ್ಟಿರ್ತಕ್ಕಂಥ ಕೊಡುಗೆ. ಅದಕ್ಕೆ ನಿಮ್ಮ ಹೆಸರನ್ನ ಇಡ್ಬೇಕು ಅಂತ ಹೇಳಿ ಕೆಲವ್ರು ಮಾತಾಡ್ತಾರಲ್ಲ, ನೀವು ಅವ್ರಿಗೆ ಹೇಳಕ್ಕಾಗಲ್ವಾ? ನೀವು ಸಹ ಇದೇ ಸಮಾಜವಾದಿ ಚರ್ಚೆ ಇಷ್ಟೊಂದು ನಡೀತಾ ಇದೆಯಲ್ಲ, ಯಾವ ರಾಜಕಾರಣಿನೂ ಕೂಡ ಮೈಸೂರಿನಲ್ಲಿ ಮಹಾರಾಜರು ಕೊಟ್ಟಿರ್ತಕ್ಕಂಥ, ಆ ಕುಟುಂಬ ಕೊಟ್ಟಿರ್ತಕ್ಕಂಥ ಕೊಡುಗೆನ ಯಾರು ಸಹ ಮೈಸೂರಿನ ನಾಯಕರುಗಳು ಕೊಟ್ಟಿಲ್ಲ, ಅಷ್ಟನ್ನ ಕೊಟ್ಟಿದ್ದಾರೆ. ಅದನ್ನ ಚರ್ಚೆ ಮಾಡ್ತೀರಲ್ಲ, ಅಸಹ್ಯ ಆಗಲ್ವಾ ನಿಮ್ಗೆ? ಹೇಳಿ ಅವ್ರಿಗೆ.
ನೋಡೋಣ, ಈಗ ಶ್ರೀನಿವಾಸ ಪ್ರಸಾದ್ ರವರು ಅವರದೇ ಆದಂತ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಅವ್ರು ಇಲ್ಲ, ಅವರು ನೆನಪಿಸ್ಬೇಕು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾವ್ದಾದ್ರು ಒಂದ್ ಕಡೆ ಖಂಡಿತ ಮಾಡಬೇಕು. ಇನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಯೋಚನೆ ಮಾಡುವಂತ ವಿಚಾರನ ಇವತ್ತೇ ಯಾಕೆ ಯೋಚನೆ ಮಾಡ್ತೀರಿ?